Tax, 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 tax ಎಲ್ಲ ಕಡೆಯಲ್ಲೂ ಕೂಡ GST ಅನ್ನುವಂತಹ ಒಂದು ವಿಚಾರನ ಇಟ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಟ್ಯಾಕ್ಸ್ ಹಾಕಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಅದಕ್ಕೆ ಆ ಸಮಸ್ಯೆಗೆ ಒಳಗಾಗಿದ್ದೇವೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಂಗತಿಗಳ ನಮಸ್ಕಾರ. ಭಾರತ ಟ್ಯಾಕ್ಸ್ ಹಾಕೋದ್ರಲ್ಲಿ ಇಡೀ ವಿಶ್ವವನ್ನೇ ಮೀರಿಸಿದೆ. ಅಷ್ಟೇ ಯಾಕೆ, ಬ್ರಿಟಿಷರನ್ನು ಕೂಡ ಮೀರಿಸಿದೆ. ಯಾಕೆ ಅಂತ ಹೇಳಿದ್ರೆ, ಭಾರತದಲ್ಲಿ ಸಾಮಾನ್ಯ ನಾಗರಿಕನು ಕೂಡ ಬಳಸುವಂತ ಒಂದು ಸಣ್ಣ ಪದಾರ್ಥದ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದ್ದಾರೆ. ಟೀ ಕುಡಿಯೋದ್ರ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದ್ದಾರೆ, ಊಟ ಮಾಡೋದ್ರ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದ್ದಾರೆ, ಎಲ್ಲ ವಸ್ತುಗಳ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದ್ದಾರೆ. ಕಾರ್ಪೊರೇಟ್ ಟ್ಯಾಕ್ಸ್ ನ ಕಡಿಮೆ ಮಾಡಿದಂತಹ ಈ ಬಿಜೆಪಿ ಸರ್ಕಾರಕ್ಕೆ ಬಡವ್ರ ಮಕ್ಕಳು ಬಳಸುವಂತ ಪುಸ್ತಕಗಳು, ಬಡವ್ರ ಮಕ್ಕಳು ಬಳಸುವಂತ ಯಾವುದೇ ವಸ್ತುಗಳ ಮೇಲೆ ಟ್ಯಾಕ್ಸ್ ಕಡಿಮೆ ಮಾಡುವಂತ ಯಾವುದೇ ಮಾನದಂಡಕ್ಕೆ ಕೈ ಹಾಕಲಿಲ್ಲ. ಈಗ ಕೇಂದ್ರ ಸರ್ಕಾರ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂತಹ ಒಂದು ದುರದೃಷ್ಟಕರವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ರೈತರು ಏನ್ ಬಳಸ್ತಾರೆ ಆ ನೀರಿನ ಪ್ರಮಾಣವನ್ನ ನೋಡಿ ಅದರ ಮೇಲೆ ಟ್ಯಾಕ್ಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ನಮಗೆ ಅನ್ನ ಕೊಡುವಂತಹ ರೈತ ಬಳಸುವಂತಹ ನೀರಿನ ಮೇಲೂ ಕೂಡ ಟ್ಯಾಕ್ಸ್ ಹಾಕ್ತಾರೆ ಅಂತ ಹೇಳಿದ್ರೆ ನಾಚಿಕೆಗೇಡಿನ ಸಂಗತಿ ಸರ್ಕಾರಕ್ಕೆ. ಈ ರೀತಿ ಏನಾದರೂ ಟ್ಯಾಕ್ಸ್ ನ ವಿಧಿಸಿದ್ರೆ ನಿಜವಾಗಿಯೂ ಕೂಡ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಧ್ಯಮ ವರ್ಗದವರು ಕೂಡ ಮತ್ತು ಬಡವರ್ಗದವ್ರಿಗೂ ಕೂಡ ನಾಳೆ ದಿನ ನಾವು ಕೂಡ ಇಂತಹ ಸಮಸ್ಯೆಗಳಿಗೆ ಸಿಲುಕಿ ತಿನ್ನೋ ಊಟಕ್ಕೂ ಕೂಡ ಕಷ್ಟಪಡುವಂತಹ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಮುನ್ನೆಚ್ಚರಿಕೆ ವಹಿಸಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರನ ನಾವೆಲ್ಲರೂ ಕೂಡ ವಿರೋಧ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಾವೇನಾದ್ರೂ ಇವತ್ತು ವಿರೋಧ ಮಾಡಲಿಲ್ಲ ಅಂತ ಹೇಳಿದ್ರೆ ತಿನ್ನೋ ಊಟಕ್ಕೂ ಕೂಡ ಕಷ್ಟದ ಪರಿಸ್ಥಿತಿಗಳನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ನೀವೆಲ್ಲರೂ ಕೂಡ ವಿರೋಧ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ವಿನಂತಿನ ಮಾಡ್ತಾ ಇದ್ದೇನೆ.